ನಮಸ್ತೆ. ಪ್ರತಿ ಶುಕ್ರವಾರ ಮನೆಯ ಮಹಿಳೆಯರು ಈ ಕೆಲವೊಂದು ಕೆಲಸಗಳನ್ನು ಮಾಡೋದ್ರಿಂದ ಅದೃಷ್ಟ ನಿಮ್ಮದಾಗುತ್ತದೆ, ನಿಮ್ಮ ಮನೆಯು ಅಭಿವೃದ್ಧಿಯತ್ತ ಸಾಗುತ್ತದೆ. Welcome back to Samruddhi Jeevana channel. ಪ್ರತಿ ಮನೆಯ ಹೆಣ್ಣು ಆ ಮನೆಯ ನಂದಾದೀಪ. ದೀಪದಲ್ಲಿ ಹೇಗೆ ಲಕ್ಷ್ಮೀ ಗೌರಿಯ ಸ್ಥಾನವಿರುತ್ತದೆಯೋ ಹಾಗೆಯೇ ಪ್ರತಿ ಮನೆಯ ಗೃಹಿಣಿ ಹೆಣ್ಣು ಲಕ್ಷ್ಮೀ ದೇವಿಯ ಸ್ವರೂಪ ಸ್ವರೂಪವಾಗಿರುತ್ತಾರೆ. ಹಾಗಾಗಿ ಪ್ರತಿ ಮಹಿಳೆಯು ತನ್ನ ಕುಟುಂಬದ ಉದ್ಧಾರಕ್ಕಾಗಿ, ತನ್ನ ಪತಿ ಶ್ರೇಯಸ್ಸು ಹಾಗೂ ಏಳಿಗೆಗಾಗಿ ಕೆಲವೊಂದು ನಿಯಮಗಳನ್ನು ಪಾಲಿಸಲೇಬೇಕಾಗುತ್ತದೆ. ಹೌದು, ಮಹಾಲಕ್ಷ್ಮಿಯನ್ನು ಒಲಿಸಿಕೊಳ್ಳಲು ಕೆಲವು ರೂಢಿ ಸಂಪ್ರದಾಯಗಳನ್ನು ಮಾಡುತ್ತಾ ಬಂದರೆ ತಾನಾಗಿಯೇ ಬಂದು ಮಹಾಲಕ್ಷ್ಮಿಯು ನಿಮ್ಮ ಮನೆಗಳಲ್ಲಿ ಸದಾ ನೆಲೆಸುವರು. ಹಾಗೂ ಪತಿಯ ಸಂಪತ್ತು ಹೆಚ್ಚಾಗಬೇಕು, ಆದಾಯದಲ್ಲಿ ಏರಿಕೆ ಕಾಣಬೇಕು, ಮನೆಯಲ್ಲಿ ಸದಾ ನಗು ನೆಮ್ಮದಿ ತುಂಬಿರಬೇಕು ಅಂದ್ರೆ ಪ್ರತಿ ಮಹಿಳೆಯು ತನ್ನ ಜವಾಬ್ದಾರಿಯನ್ನು ಅರಿತು ಅದರಂತೆ ನಡೆದುಕೊಳ್ಳಬೇಕು. ಹಾಗಾಗಿ ಇವತ್ತಿನ ದಿನ ಹೇಳುವ ಈ ಕೆಲವೊಂದು ನಿಯಮಗಳನ್ನು ಪ್ರತಿ ಶುಕ್ರವಾರ ದಿನ ತಪ್ಪದೇ ಪಾಲಿಸುತ್ತಾ ಬಂದರೆ ನಾಲ್ಕರಿಂದ ಐದು ವಾರಗಳಲ್ಲಿ ಗಮನಾರ್ಹ ಬದಲಾವಣೆಯನ್ನು ನೀವೇ ನೋಡುತ್ತೀರಿ. ಹೌದು, ಹಾಗಾದರೆ ಬನ್ನಿ ಯಾವೆಲ್ಲ ನಿಯಮಗಳನ್ನು ಹಾಗೂ ಯಾವೆಲ್ಲ ಕೆಲಸಗಳನ್ನು ಒಬ್ಬ ಗೃಹಿಣಿಯು ತನ್ನ ಮನೆಗಾಗಿ ಮಾಡಬೇಕು ಎಂಬುದನ್ನು ನೋಡುತ್ತಾ ಹೋಗೋಣ. ಪ್ರತಿ ಶುಕ್ರವಾರವೂ ಲಕ್ಷ್ಮೀ ದೇವಿಗೆ ಸೀಮಿತವಾದಂತಹ ಮಂಗಳಕರವಾದಂತಹ ದಿನ. ಇಂತಹ ದಿನಗಳಲ್ಲಿ ಮಂಗಳಕರವಾದಂತಹ ಕೆಲವೊಂದು ಕೆಲಸಗಳು ಮಾಡೋದ್ರಿಂದ ಶ್ರೇಯಸ್ಸು ಅಭಿವೃದ್ಧಿ ನಿಮ್ಮದಾಗುತ್ತದೆ. ಹೌದು, ಅದರಲ್ಲಿ ಮೊದಲನೆಯದಾಗಿ ನೋಡುವುದಾದರೆ ಪ್ರತಿ ಶುಕ್ರವಾರ ಲಕ್ಷ್ಮೀ ದೇವಿಯ ಹೆಸರಿಗೆ ನಿಮ್ಮ ಸಂಬಳದಲ್ಲಿ ಒಂದು ರೂಪಾಯಿ, ಐದು ರೂಪಾಯಿ ಅಥವಾ ಹತ್ತು ರೂಪಾಯಿ ಈ ರೀತಿಯಲ್ಲಿ ಸ್ವಲ್ಪ ಹಣವನ್ನು ಕೆಂಪು ಬಟ್ಟೆಯಲ್ಲಿ ಹಾಕಿ ಕಟ್ಟಿ ಇಡಬೇಕು. ಇದರಿಂದಾಗಿ ಸ್ವಲ್ಪ ದಿನಗಳ ನಂತರ ಆ ಒಂದು ಬಟ್ಟೆಯಲ್ಲಿ ಕಟ್ಟಿರುವಂತಹ ಹಣವನ್ನು ನೀವು ದಾನವಾಗಿ ಆದರೂ ನೀಡಬಹುದು ಅಥವಾ ಮಹಾಲಕ್ಷ್ಮಿಯ ದೇವಾಲಯಕ್ಕೆ ಅರ್ಪಿಸಬಹುದು. ಇದರಿಂದ ನಿಮ್ಮ ಇಚ್ಛೆ ಬೇಡಿಕೆಗಳು ಅತ್ಯಂತ ಶೀಘ್ರವಾಗಿ ನೆರವೇರಲ್ಪಡುತ್ತವೆ ಹಾಗೂ ನಿಮ್ಮ ಆದಾಯದಲ್ಲಿ ಲಾಭವೂ ಹೆಚ್ಚುವುದು ಹಾಗೂ ಹಲವಾರು ಜನರಿಗೆ ಅತ್ಯಂತ ಎಫೆಕ್ಟಿವ್ ಆಗಿ ರಿಸಲ್ಟ್ ಅನ್ನು ನೀಡಿರುವಂತಹ ಈ ಒಂದು ಚಿಕ್ಕ ಉಪಾಯ ನಿಮಗೂ ಕೂಡ ಕನಸನ್ನು ನನಸಾಗಿಸಲು ಸಹಕರಿಸುತ್ತದೆ. ಹೌದು, ಹಾಗೂ ನಂತರ ನೋಡುವುದಾದರೆ ಗೆಜ್ಜೆ. ಪ್ರತಿ ಹೆಣ್ಣು ಮಕ್ಕಳು ಲಕ್ಷ್ಮೀ ದೇವಿಯ ರೂಪ. ಹೀಗಿರುವಾಗ ಗೆಜ್ಜೆಯನ್ನು ಧರಿಸುವುದು ಶುಭವೆಂದು ಹೇಳಲಾಗುತ್ತದೆ. ಹಾಗೂ ಗೆಜ್ಜೆಯನ್ನು ಧರಿಸಿ ಮನೆಯಲ್ಲಿ ಓಡಾ ಓಡಾಡುವುದರಿಂದ ಮಹಾಲಕ್ಷ್ಮೀ ದೇವಿಯ ಸಂಚಾರವಾಗುತ್ತದೆ. ಹಾಗೂ ಬೆಳ್ಳಿಯು ಚಂದ್ರನಿಗೆ ಸಂಬಂಧಪಟ್ಟಿದ್ದು, ಇದರಿಂದ ಮಹಿಳೆಯ ಮನಸ್ಸು ಶಾಂತವಾಗಿದ್ದು ಉತ್ಸಾಹ ಸಂತೋಷ ಹೆಚ್ಚಾಗುವುದು. ಹಾಗೂ ಶುಕ್ರನಿಗೆ ಸಂಬಂಧಪಟ್ಟಿರುವಂತಹ ಈ ಒಂದು ಬೆಳ್ಳಿಯು ಶುಕ್ರನ ಬಲ ಹೆಚ್ಚಲು ಸಹಕಾರಿಯಾಗುತ್ತದೆ. ಹಾಗಾಗಿ ಪ್ರತಿದಿನ ತಪ್ಪದೇ ಗೆಜ್ಜೆಯನ್ನು ಧರಿಸುವುದು ಉತ್ತಮ. ಅದರಲ್ಲೂ ಶುಕ್ರವಾರದ ದಿನ ಗೆಜ್ಜೆಯನ್ನು ತೆಗೆಯುವುದು ಮಾಡಬಾರದು. ನಂತರ ನೋಡುವುದಾದರೆ ಕೆಂಪು ಬಟ್ಟೆ. ಹೌದು, ಪ್ರತಿ ಮಹಿಳೆಯು ಲಕ್ಷ್ಮೀ ದೇವಿಗೆ ಅತಿ ಪ್ರಿಯವಾದಂತಹ ಬಣ್ಣ ಅದುವೇ ಕೆಂಪು ಬಣ್ಣ. ಹಾಗಾಗಿ ಈ ದಿನ ಶುಕ್ರವಾರದ ದಿನ ಮಹಿಳೆಯರು ಆದಷ್ಟು ಕೆಂಪು ಬಣ್ಣದ ವಸ್ತ್ರಗಳನ್ನು ಧರಿಸಬೇಕು. ಅಥವಾ ಪೂಜೆ ಮಾಡುವ ಸಂದರ್ಭದಲ್ಲಾದರೂ ಕೆಂಪು ಬಟ್ಟೆಯನ್ನು ಧರಿಸಿ ಪೂಜೆ ಮಾಡುವುದು ಕೂಡ ಒಳಿತನ್ನು ತರುತ್ತದೆ. ಹಾಗೂ ಈ ದಿನ ಮಹಿಳೆಯರು ಯಾವುದೇ ರೀತಿಯಾದಂತಹ ಹರಿದ ಬಟ್ಟೆಗಳನ್ನು ಧರಿಸುವುದು ದಾರಿದ್ರ್ಯತನಕ್ಕೆ ಕಾರಣವಾಗಿರುತ್ತದೆ. ಸ್ವಚ್ಛವಾದ ಶುಭ್ರವಾದ ಬಟ್ಟೆಗಳನ್ನು ಧರಿಸುವುದು ಉತ್ತಮ.
ನಂತರ ನೋಡುವುದಾದರೆ ಸಿಹಿ ಪದಾರ್ಥಗಳ ಖರೀದಿ. ಹೌದು, ಅತಿ ಮುಖ್ಯವಾಗಿರುವಂತಹ ಒಂದು ವಿಷಯ ಅಂದರೆ ಈ ಒಂದು ದಿನ ಮಂಗಳಕರವಾಗಿರುವಂತಹ ಶುಕ್ರವಾರದ ದಿನ ಉಪ್ಪು ಮತ್ತು ಸಿಹಿ ಪದಾರ್ಥಗಳನ್ನು ಖರೀದಿಸಿದರೆ ಮನೆಗೆ ಸಮೃದ್ಧಿ ಹೆಚ್ಚಾಗುವುದು ಎಂಬ ಒಂದು ನಂಬಿಕೆ. ಸಿಹಿ ಪದಾರ್ಥಗಳಲ್ಲಿ ದೈವತ್ವದ ಅಂಶವಿರುತ್ತದೆ ಹಾಗೂ ಪಾಸಿಟಿವ್ ವೈಬ್ಸ್ ಹೆಚ್ಚಾಗಿ ಇರುವ ಕಾರಣ ಈ ದಿನ ಸಿಹಿ ಪದಾರ್ಥಗಳು ಅಥವಾ ಸಕ್ಕರೆಯನ್ನು ಖರೀದಿಸಿದರೆ ಸಿಹಿಯಾದ ಜೀವನ ನಿಮ್ಮದಾಗುವುದು. ಅಥವಾ ಕನಿಷ್ಠ ಪಕ್ಷ ಒಂದು ಚಾಕ್ಲೇಟ್ ಆದರೂ ಈ ದಿನ ಖರೀದಿಸಿ. ಇದೇ ರೀತಿಯಾದಂತಹ ಕೆಲವೊಂದು ನಿಯಮಗಳನ್ನು ರೂಢಿಯಾಗಿಸಿಕೊಂಡು ಬರುತ್ತಾ ಹೋದರೆ ನಿಮ್ಮ ಜೀವನದಲ್ಲಿ ಒಳ್ಳೆಯ ದಿನಗಳನ್ನು ನೀವು ಕಾಣಬಹುದು. ಹಾಗೂ ಈ ಒಂದು ದಿನ ಖರೀದಿಸಿರುವಂತಹ ಸಿಹಿಯನ್ನು ಸೇವಿಸಬೇಕು. ಹಾಗೂ ನಂತರ ನೋಡುವುದಾದರೆ ಈ ದಿನ ತಪ್ಪದೇ ತುಪ್ಪದ ದೀಪವನ್ನು ಬೆಳಗಿಸಬೇಕು, ಅದರಲ್ಲೂ ಕೆಂಪು ಕೆಂಪು ಬತ್ತಿಯ ಜೊತೆಗೆ. ಹೌದು, ಈ ದಿನ ಶುಕ್ರವಾರ ಅತ್ಯಂತ ಶ್ರೇಷ್ಠವಾಗಿರುವಂತಹ ದಿನ, ಮಹಾಲಕ್ಷ್ಮಿಗೆ ಸೀಮಿತವಾಗಿರುವಂತಹ ದಿನ. ಈ ದಿನ ಪ್ರತಿಯೊಬ್ಬ ಮಹಿಳೆಯು ತನ್ನ ಜೀವನದಲ್ಲಿ ತನ್ನ ಮನೆಯು ಅಭಿವೃದ್ಧಿಯನ್ನು ಹೊಂದಬೇಕು ಎಂದರೆ ಸಾಧ್ಯವಾದಷ್ಟು ಸಂಜೆಯ ಸಮಯದಲ್ಲಿ ತುಪ್ಪದ ಬತ್ತಿಯನ್ನು ಹಚ್ಚುವುದು ಅತಿ ಮುಖ್ಯವಾಗಿರುತ್ತದೆ. ತುಪ್ಪವು ತನ್ನ ಸುತ್ತಲಿನ ವಾತಾವರಣವನ್ನು ಶುದ್ಧಗೊಳಿಸುವುದು ಒಂದು ಸಕಾರಾತ್ಮಕ ವಾತಾವರಣವನ್ನು ಉಂಟು ಮಾಡುತ್ತದೆ. ಹಾಗೂ ತುಪ್ಪಕ್ಕೆ ಅತಿ ಶ್ರೇಷ್ಠವಾದಂತಹ ಶಕ್ತಿ ಇದ್ದು ಇದನ್ನು ನೀವು ಕೆಂಪು ಬತ್ತಿಯ ಜೊತೆಗೆ ಬೆಳಗುವುದರಿಂದ ಲಕ್ಷ್ಮೀ ದೇವಿಯ ಆಕರ್ಷಣೆಯಾಗುವುದು. ಹಾಗೂ ತುಪ್ಪವು ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರಿಯವಾಗಿದ್ದು ಮನೆಗಳಲ್ಲಿ ಸದಾ ಲಕ್ಷ್ಮೀದೇವಿ ನೆಲೆಸಬೇಕು ಎಂದರೆ ಸಂಜೆಯ ಸಮಯದಲ್ಲಿ ಸಂಜೆಯ ಸಮಯದಲ್ಲಿ ಈ ಒಂದು ತುಪ್ಪದ ಬತ್ತಿ ಅಥವಾ ತುಪ್ಪದ ಆರತಿಗಳನ್ನು ಬೆಳಗುವುದು ಕೂಡ ಪದ್ಧತಿ ಕೂಡ ಅತಿ ಮುಖ್ಯವಾಗಿರುತ್ತದೆ. ಹಾಗೂ ಕೆಲವೊಂದು ನಿಯಮಗಳನ್ನು ಪ್ರತಿ ಶುಕ್ರವಾರ ಮಾಡುತ್ತಾ ಬಂದರೆ ಕೆಲವೇ ವಾರಗಳಲ್ಲಿ ನೀವು ಖಂಡಿತವಾಗಿಯೂ ಒಳ್ಳೆಯ ರಿಸಲ್ಟನ್ನು ಪಡೆಯಬಹುದು. ಆದರೆ ನಂಬಿಕೆಯಿಂದ ಶ್ರದ್ಧೆಯಿಂದ ಮಾಡುವಂತಹ ಪ್ರತಿಯೊಂದು ಕಾರ್ಯವೂ ಕೂಡ ಅಗಾಧವಾದಂತಹ ಯಶಸ್ಸನ್ನು ಕೊಡುತ್ತದೆ. ಹೌದು. ಹಾಗೂ ನಂತರ ನೋಡುವುದಾದರೆ ಹಾಗೂ ಪ್ರತಿ ಮಹಿಳೆಯು ಕೂಡ ಈ ದಿನ ಕುಂಕುಮ ಬಳೆಗಳನ್ನು ಧರಿಸಿ ಸಾಂಪ್ರದಾಯಿಕ ಉಡುಗೆಗಳನ್ನು ತೊಡುವುದು ಅತಿ ಶ್ರೇಷ್ಠವಾಗಿರುತ್ತದೆ. ಹೌದು. ಹಾಗೂ ವಿಶೇಷವಾಗಿ ಲಕ್ಷ್ಮೀ ರೂಪವಾಗಿ ಕಾಣುವುದರಿಂದ ಲಕ್ಷ್ಮೀ ದೇವಿಯ ಅನುಗ್ರಹವಾಗುತ್ತದೆ. ಹೌದು. ನಂತರ ನೋಡುವುದಾದರೆ ಪ್ರತಿ ಶುಕ್ರವಾರ ಯಾವುದೇ ರೀತಿಯಾದಂತಹ ಸುಗಂಧ ಭರಿತ ತೈಲಗಳನ್ನು ಮನೆಗಳಲ್ಲಿ ಬಳಸುವುದು ಅತಿ ಮುಖ್ಯ. ಹೌದು. ಹಾಗೂ ಈ ಒಂದು ತೈಲ ಅಥವಾ ಇತ್ತರ್ ಅಥವಾ ಪರ್ಫ್ಯೂಮ್ ಎಂದು ಹೇಳುವಂತಹ ಈ ಒಂದು ಪದಾರ್ಥಗಳನ್ನು ಸ್ವಲ್ಪ ಲಕ್ಷ್ಮೀ ದೇವಿಯ ಫೋಟೋಕ್ಕೆ ಅಥವಾ ವಿಗ್ರಹಕ್ಕೆ ಹಚ್ಚುವುದರಿಂದ ಲಕ್ಷ್ಮೀದೇವಿ ಪ್ರಸನ್ನರಾಗುವರು. ಸುಗಂಧ ಭರಿತ ವಸ್ತುಗಳು ಅಥವಾ ಸುಗಂಧ ಭರಿತ ಹೂವುಗಳು ಎಂದರೆ ಲಕ್ಷ್ಮೀದೇವಿಗೆ ಅತ್ಯಂತ ಪ್ರಿಯವಾದುದು. ಇವು ಲಕ್ಷ್ಮೀದೇವಿಯನ್ನು ಆಕರ್ಷಣೆ ಮಾಡಲು ಸಹಕರಿಸುತ್ತದೆ ಹಾಗೂ ನಿಮ್ಮ ಮನೆಗಳನ್ನು ಒಂದು ರೀತಿಯ ಪಾಸಿಟಿವ್ ವಾತಾವರಣ ಉಂಟು ಮಾಡಲು ಸಹಕರಿಸುತ್ತದೆ. ಇದರ ಜೊತೆ ನಿಮ್ಮ ಮನಸ್ಸು ಕೂಡ ಶಾಂತವಾಗಿ ಉಲ್ಲಾಸಮಯವಾಗಲು ಸಹಕರಿಸುತ್ತದೆ. ಹಾಗಾಗಿ ಪ್ರತಿ ಮಹಿಳೆಯು ಕೂಡ ಪರ್ಫ್ಯೂಮ್ ಅಥವಾ ಸುಗಂಧ ದ್ರವ್ಯಗಳನ್ನು ಹಾಕಿಕೊಳ್ಳುವುದು ಕೂಡ ಶುಭ ಫಲವನ್ನು ನೀಡುವುದು ಎಂದು ಹೇಳಲಾಗುತ್ತದೆ. ಹಾಗೂ ಇದರ ಜೊತೆ ಸಕಾರಾತ್ಮಕ ಚಿಂತನೆಗಳು ಕೂಡ ನಿಮ್ಮಲ್ಲಿ ಬರಲು ಆರಂಭವಾಗುವುದು. ಈ ದಿನ ಶುಕ್ರವಾರ ಆಹಾರದಲ್ಲಿ ಮೊಸರು, ತುಪ್ಪ, ಹಾಲುಗಳನ್ನು ಸೇವಿಸುವುದು ಸಂಪತ್ತಿನ ಆಕರ್ಷಣೆಗೆ ಅತಿ ಮುಖ್ಯವಾಗಿರುತ್ತದೆ. ಹೌದು, ಲಕ್ಷ್ಮೀ ದೇವಿಯು ಹಾಲು ಮತ್ತು ಮೊಸರಿನಲ್ಲಿರುತ್ತಾರೆ ಎಂಬ ಒಂದು ನಂಬಿಕೆ. ಹಾಗಾಗಿ ಈ ದಿನ ಮಹಿಳೆಯರು ಆಹಾರದಲ್ಲಿ ಸೇವಿಸುವುದರಿಂದ ಆರೋಗ್ಯಕ್ಕೂ ಲಾಭದಾಯಕವಾಗಿಯೂ ಮತ್ತು ಜೀವನಕ್ಕೂ ಹೆಚ್ಚು ಪ್ರಯೋಜನಕಾರಿಯಾಗಿರುತ್ತದೆ. ಅಥವಾ ಮುಖಕ್ಕೆ ಅಥವಾ ಕೈಗೆ ಮೊಸರನ್ನು ಹಚ್ಚಿ ಮುಖ ತೊಳೆಯುವುದರಿಂದಲೂ ಕೂಡ ನೀವು ಅನ್ಎಕ್ಸ್ಪೆಕ್ಟೆಡ್ ಆಗಿ ಹಣ ಮತ್ತು ಸಂಪತ್ತಿನ ಆಕರ್ಷಣೆಯನ್ನು ಮಾಡಬಹುದು. ಪ್ರತಿ ಶುಕ್ರವಾರದ ದಿನ ಕನಿಷ್ಠ ಪಕ್ಷ ಮೊಸರನ್ನು ಬಳಸಿ ನೀವು ಮುಖವನ್ನು ತೊಳೆಯುವುದರಿಂದಲೂ ಕೂಡ ನಿಮ್ಮ ಜೀವನದಲ್ಲಿ ಒಂದು ಅಭಿವೃದ್ಧಿಯನ್ನು ಕಾಣಬಹುದು. ಹಾಗೂ ಮಹಿಳೆಯರು ಈ ಕೆಲವೊಂದು ಕೆಲಸಗಳನ್ನು ಮಾಡೋದ್ರಿಂದ ಪತಿಯ ಶ್ರೇಯಸ್ಸು, ಆರೋಗ್ಯ, ಆಯುಷ್ಯನ ಜೊತೆಗೆ ಮನೆಯು ಏಳಿಗೆ ಹೊಂದುವುದು, ಅಭಿವೃದ್ಧಿಯನ್ನು ಹೊಂದುವುದು ಹಾಗೂ ನಿಮ್ಮ ಪತಿಯು ದುಡಿಯುವಂತಹ ದುಡಿಮೆಯಲ್ಲಿ ಆದಾಯವನ್ನು ನೀವು ಹೆಚ್ಚಾಗಿ ಕಾಣಬಹುದು. ಹಾಗೂ ಈ ದಿನ ಸರಳವಾಗಿ ಮಹಿಳೆಯರು ಶುಕ್ರವಾರದ ದಿನ ಪಾಲಿಸಬಹುದಾದಂತಹ ಕೆಲವೊಂದು ನಿಯಮಗಳ ಬಗ್ಗೆ ತಿಳಿಸಿದ್ದೇವೆ. ಹಾಗೂ ಈ ಎಲ್ಲ ಟಿಪ್ಸ್ಗಳನ್ನು ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಧನ್ಯವಾದಗಳು.